ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ. ಒಂದು ಕಮೆಂಟ್ ಬಂದಿತ್ತು ನನಗೆ, ಗಣೇಶ ಗಣಪತಿ ವೀಡಿಯೋಸ್ ಇಲ್ದಲೆ ನೀನು ಝೀರೋ ಪರ್ಸೆಂಟು ಮತ್ತು ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡಬೇಕು ಅಂದರೆ ದಮ್ ಬೇಕು ಬ್ರೋ. ಮತ್ತು ತುಂಬ ಕಮೆಂಟ್ಗಳು ಬಂದಿತ್ತು, ಒಬ್ಬರೇ ಮಾಡಿರೋ ಕಮೆಂಟು. ಸೊ ನಿಮಗೆ ಉತ್ತರ ಕೊಡಬೇಕಂತ ಬಂದೆ. ಯಾಕಂತಂದರೆ ಗಣಪತಿಯಿಂದನೇ ನಾನು ಬಂದಿಲ್ಲ, ಇದೊಂದು ತಿಳ್ಕೊಂಬಿಡಿ ಫಸ್ಟು. ಯಾಕಂದರೆ ಸೀರಿಯಸ್ಸಾಗಿ ಹೇಳ್ಬೇಕಂದ್ರೆ ನಾನು ಸುಮಾರು ಒಂದು ಮೂರಿಂದ ಐದು ನಾಲ್ಕರಿಂದ ಐದು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದು. ಅದರಲ್ಲಿ ನಾನು ಸ್ಟಾರ್ಟಿಂಗೇ ಗಣಪತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಸ್ಟಾರ್ಟಿಂಗ್ ನನ್ನದೇ ಆದಂಥ ವೀಡಿಯೋಸ್ಗಳು ಮತ್ತು ನನ್ನ ಹತ್ರ ಹಳೆ ವೀಡಿಯೋಸ್ ಯಾವಾರ ಇದ್ದರೆ ಆಮೇಲೆ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಫಸ್ಟಿಗೆ ಫಸ್ಟಿಗೆ ಯಾವಾರ ನನ್ನ ಹತ್ರ ಇದ್ವು ಅನ್ಸುತ್ತೆ ಮೋಸ್ಟ್ಲಿ, ಯಾವ ಒಂದು ಎರಡು ಮೂರು ಇದ್ದಾವೆ, ಅವನು ಅಪ್ ಅವನು ಕೂಡ ಅಪ್ಲೋಡ್ ಮಾಡ್ತೀನಿ. Then ಫಸ್ಟಿಗೆ ನಾನು ಎಡಿಟಿಂಗ್ ಬಗ್ಗೆ, ಫೋಟೋ ಎಡಿಟಿಂಗ್ ಬಗ್ಗೆ, ವೀಡಿಯೋ ಎಡಿಟಿಂಗ್ ಬಗ್ಗೆ ಮತ್ತು ಶಾರ್ಟ್ ಫಿಲಮ್ಸು, ಕವರ್ ಸಾಂಗ್ಸು ಇವನ್ನ ಮಾಡ್ತಿದ್ದೆ ನಾನು, ಓಕೆನಾ. ನಾನು ಯಾವಾಗ ಹಿಂದೂ ಮಹಾಗಣಪತಿ ಸಂಘದಲ್ಲಿ ಸೇರಿಕೊಂಡೆ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ, ಇದರಲ್ಲಿ ಸೋಷಲ್ ಮೀಡಿಯಾ ಹ್ಯಾಂಡ್ಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಓಕೆನಾ. ಅವಾಗಿಂದ ನಾನು ಪ್ರತಿ ವರ್ಷವೂ ಅದೊಂದು ರೂಲ್ಸ್ ಬರುತ್ತೆ. ಇವಾಗ ನೀವೇ ಆಗಲಿ ಯಾವುದೋ ಒಂದು ಸಂಘಟನೆಗೆ ಇರ್ತೀರ ಅಂತಂದರೆ ನಿಮ್ಮ ಡ್ಯೂಟಿ ಏನಿರುತ್ತೆ ಅದನ್ನು ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಸೊ ಹಂಗಾಗಿ ನಂದು ಕೂಡ, ನಂದು ಬೇಕಾದ್ರೆ ಪೇಜ್ಗಳಲ್ಲಿ ನನ್ನ ಅಕೌಂಟ್ನ ಚೆಕ್ ಮಾಡಿ, ಇನ್ಸ್ಟಾದಲ್ಲೂ ಚೆಕ್ ಮಾಡಿ, ಯೂಟ್ಯೂಬಲ್ಲೂ ಚೆಕ್ ಮಾಡಿ, ಯಾವ್ದಾರ ಇನ್ಫಾರ್ಮೇಷನ್, ರಾಂಗ್ ಇನ್ಫಾರ್ಮೇಷನ್ ಏನಾರ ಇದೆಯಾ ಗಣಪತಿ ಬಗ್ಗೆ, ಅಂದರೆ ಗಣಪತಿ ಬಗ್ಗೆ ಈ ಥರ ಗಣಪತಿ ಬರ್ತಿದೆ ಅಂತ ಏನಾರು ರಿವೀಲ್ ಮಾಡಿರೋದಿರಲಿ, ಸುಳ್ಳು ಸುದ್ದಿಯಾಗಿ ಸುಳ್ಳು ಸುದ್ದಿ ಹೇಳಿ ಸಬ್ಸ್ಕ್ರೈಬರ್ಸು ವ್ಯೂಸ್ ತೊಗೊಂಡಿರೋದಾಗಲಿ ಏನಾರು ಇದ್ದರೆ ಅದು ಇನ್ನೊಂದು ಸತಿ ಕಮೆಂಟ್ ಮಾಡಿ, ಓಕೆನಾ. ಹಾಂ, ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ನಮ್ಮ ಚಿತ್ರದುರ್ಗದ ಹಬ್ಬ ಇದ್ದಂಗೆ, ದೊಡ್ಡ ಹಬ್ಬ ಇದ್ದಂಗೆ. ಆ ಹಬ್ಬನ ಇಡೀ ಎಲ್ಲರಿಗೂ, ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಸೋಷಲ್ ಮೀಡಿಯಾ ಹ್ಯಾಂಡ್ಲ್ ಮಾಡ್ತೀವಿ. ಜನಗಳು ಏನು ನೋಡೋಕ್ಕೆ ಇಷ್ಟಪಡ್ತಾರೆ ಫಸ್ಟ್ ಅದನ್ನು ಥಿಂಕ್ ಮಾಡ್ತೀವಿ ನಾವು, ಸರಿನಾ. ಜನಗಳಿಗೆ ಏನು ರೀಚ್ ಮಾಡಿಸ್ಬೇಕು, ಏನು ರೀಚ್ ಮಾಡಿಸ್ಬೇಕು, ಜನಗಳು ಏನು ಇವಾಗ ಇಂಟ್ರೆಸ್ಟಾಗಿ ನೋಡ್ತಿದ್ದಾರೆ, ಓಕೆನಾ, ಅಂತ ಒಂದು ಕಾನ್ಸೆಪ್ಟ್. ಇವಾಗ ನಾವಿರೋ ಲೊಕೇಶನಲ್ಲಿ ಅದನ್ನು ನಾವು ವೀಡಿಯೋಸ್ ಮಾಡಿದ್ರೆ ನಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ನಮಗೆ ಎಂಕರೇಜ್ ಸಿಗುತ್ತೆ. ಸೊ ಈ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತೀವಿ ಹೊರತು ನಾವು ಗಣಪತಿಯಿಂದ ಗಣಪತಿ ವೀಡಿಯೋಸ್ ಬಿಟ್ಟರೆ ನೀನು ಝೀರೋ ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಬೇಕಂದ್ರೆ ದಮ್ ಬೇಕು ಬ್ರೋ, ಇವೆಲ್ಲ ಬಿಟ್ಬಿಡಿ ಬ್ರೇ, ಇವೆಲ್ಲ ಬಿಟ್ಬಿಡಿ. ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೇಕಾದ್ರೆ ನನ್ನ ಓನ್ ಕಂಟೆಂಟ್ ಇದು, ಯಾವುದೇ ಗಣಪತಿ ಕಂಟೆಂಟ್ಗಳು ಇರಲಿಲ್ಲ, ಓನ್ ಕಂಟೆಂಟ್ ಇದು. ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಾಗ ದಮ್ ತೋರಿಸಿದ್ದೀನಿ, ಸರಿನಾ? ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ದಮ್ ತೋರಿಸಿದ್ದೀನಿ. ಅದು ಓನ್ ಕಂಟೆಂಟಲ್ಲಿ, ಗಣಪತಿ ಕಂಟೆಂಟ್ ಅಲ್ಲ, ನನ್ನ ಓನ್ ಕಂಟೆಂಟ್ ಒಳಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ತೋರಿಸಿದ್ದೀನಿ. ಮತ್ತು ಪ್ರತಿ ವರ್ಷವೂ ಈ ಗಣಪತಿದು ವೀಡಿಯೋ ಮಾಡೇ ಬರ್ತೀನಿ. ಪ್ರತಿ ವರ್ಷವೂ ನಾನು ಯಾವಾಗ ಅದರಲ್ಲಿ ಸೋಷಲ್ ಮೀಡಿಯಾ ಹ್ಯಾಂಡ್ಲು ಮಾಡ್ತೀನೋ, ಟೀಮಲ್ಲಿ ಯಾವಾಗ ಸೋಷಲ್ ಮೀಡಿಯಾ ಟೀಮಲ್ಲಿ ನಾನು ಇದ್ದೀನೋ, ಜಾಯ್ನ್ ಆಗಿದ್ದೀನೋ, ಅಲ್ಲಿಂದನೂ ಕಂಟಿನ್ಯೂ ಮಾಡ್ಕೊಂಬರ್ತೀನಿ. ಮುಂದೆ ಸಾಯೋ ತನಕನೂ ಕಂಟಿನ್ಯೂ ಇರುತ್ತೆ ನಂದು ಹಿಂದೂ ಮಹಾಗಣಪತಿ. ನನ್ನ ವೀಡಿಯೋಸು ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ಅವೆಲ್ಲ ಡಿಲೀಟ್ ಆದವು. ಸೊ ಹಂಗಾಗಿ ರೀಸೆಂಟಾಗಿ ಅದು ನಾನು ಕ್ರಿಯೇಟ್ ಮಾಡ್ತಿದ್ದಿಲ್ಲ. ಮತ್ತೆ ತುಂಬ ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಕಂಟಿನ್ಯೂ ಮಾಡು ಅಂತ ಹೇಳಿದ್ದಕ್ಕೆ ನಾನು ಮತ್ತೆ social media YouTube channel start ಮಾಡಿದೆ. ಅದರಲ್ಲಿ ಈಗ ಸಡನ್ನಾಗಿ ಇವಾಗ ಕಂಟೆಂಟ್ ನಮಗೆ ದುರ್ ಹಿಂದೂ ಮಹಾಗಣಪತಿ ಬಂತು ಹಬ್ಬ, ಕೊಡಲೇಬೇಕಾಗಿತ್ತು. ಬರೀ ಹಿಂದೂ ಮಹಾಗಣಪತಿ ಕೊಟ್ಟೇ ಇಲ್ಲ ನಾನು, ಓಕೆನಾ? ಬೇರೆ ಬೇರೆ ಊರುಗಳಲ್ಲಿ ಗಣಪತಿ ಕೂರಿಸ್ತಾರೆ ಬೇರೆ ಬೇರೆ ಏರಿಯಾದಲ್ಲಿ, ಅಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಹಾಂ, ದಾವಣಗೆರೆ ಸೈಡೆಲ್ಲ ಹೋಗಿ ಗಣಪತಿ ಮೇಕಿಂಗ್ ವೀಡಿಯೋಸ್ ಮಾಡಿದ್ದೀನಿ. ಬರೇ ಹಿಂದೂ ಮಹಾಗಣಪತಿದು ಒಂದೇ ಮಾಡಿಲ್ಲ. ಅದ್ರ ಸೆಂಟ್ರೊಳಗೆ ಬೇರೆ ಬೇರೆ ವೀಡಿಯೋಸ್ ಇದ್ದಾವೆ ನೋಡಿ, ಚೆಕ್ ಮಾಡಿ ಒಂದು ಸತಿ ಫುಲ್ ವೀಡಿಯೋಸ್ ನೋಡಿ, ಯಾವ್ಯಾವ ಅಪ್ಲೋಡ್ ಮಾಡಿದ್ದೀವಿ, ಏನು ಏನೇನು ಮಾಹಿತಿ ಕೊಟ್ಟಿದ್ದೀನಿ. ಮತ್ತು ಗಣಪತಿದು ಹೇಳ್ತಿರಲ್ಲ, ಬರೇ ಹಿಂದೂ ಮಹಾಗಣಪತಿ ಅಷ್ಟೇ ತೋರಿಸಿಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಬೇರೆ ಯೂಟ್ಯೂಬರ್ ಯಾರು ಕೊಟ್ಟಿದ್ದಾರಾ? ಡೈಲಿ ಅಪ್ಡೇಟ್ ಕೊಟ್ಟಿದ್ದಾರಾ ಯಾರಾರ? ಅದನ್ನೊಂದು ಸ್ವಲ್ಪ ಥಿಂಕ್ ಮಾಡಿ. ಸೊ ಇವತ್ತಿನ ನೀವು ಕಮೆಂಟ್ ಮಾಡಿದ್ದಕ್ಕೆ ನಾವು ಉತ್ತರ ಕೊಡಲೇಬೇಕಾಗಿತ್ತು. ಯಾಕಂತಂದರೆ ನನಗದು ಕಮೆಂಟ್ ಸಮಾಧಾನ ಆಗಲಿಲ್ಲ. ಯಾಕಂತಂದರೆ ನಾವು ನಿಯತ್ತಿಂದ ಮಾಡಿದ್ದೀವಿ ಮೇಡಮ್, ನಿಯತ್ತಿಂದ ಮಾಡಿರೋದು. ಅದ್ರ ಕಷ್ಟ, ಅದ್ರ ನೋವು ನನಗೆ ಮಾತ್ರ ಗೊತ್ತು. ತುಂಬ ಕಷ್ಟಪಟ್ಟಿದ್ದೀನಿ ಸ್ವಲ್ಪ ಮಾನಿಟೈಸೇಷನ್ ಮಾಡಿಸ್ಕೊಳಕ್ಕೆ, ಸರಿನಾ? ಎಕ್ಸಾಂಪಲ್ ಹೇಳ್ಬೇಕಂತಂದರೆ ತುಂಬ ದೊಡ್ಡ ಪಿಕ್ಚರ್ ಮಾಡಿರ್ತಾರೆ, ದೊಡ್ಡ ಪಿಕ್ಚರ್ ಮಾಡಿರ್ತಾರೆ. ಆ ಪಿಕ್ಚರಾಗ ಒಬ್ಬ ಯಾವನೋ ಬಂದು ಕಮೆಂಟ್ ಮಾಡೋಗ್ತಾನೆ, ಏ ಏನು ಐತೆ ಗುರು ಈ ಪಿಕ್ಚರಲ್ಲಿ ಅಂತಂದು. ಆ ಪಿಕ್ಚರ್ ಹಿಂದೆ ಎಷ್ಟು ಜನ ವರ್ಕ್ ಮಾಡಿರ್ತಾರೆ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ವ್ಯಾಲ್ಯೂ. ಅದೇ ಥರ ಒಂದೊಂದು ವೀಡಿಯೋ ಮಾಡ್ಬೇಕಂತಂದ್ರೆ ಅದ್ರದ್ದು ನೀವು ಆಯ್ತು ನಮಗೆ ಈ ಮಾತು ಹೇಳ್ತಿದ್ದೀರಾ, ಬೇಕಾದ್ರೆ ಓಪನ್ ಚಾಲೆಂಜ್ ಮಾಡ್ತೀನಿ, ನಾನೇನು ಮಾಡಿದ್ದೀನಿ ಅಷ್ಟನ್ನೇ ಮಾಡಿ ತೋರಿಸ್ರಿ, ನಾವು ಒಪ್ಕೊತೀನಿ, ಸರಿನಾ?
ನಾನು ಇದ ಇಷ್ಟಾದರೂ ಮಾಡಿದ್ದೀನಲ್ಲಪ್ಪ, ನಾನು ಇಷ್ಟಾದರೂ ಮಾಡಿದ್ದೀನಿ, ನೀವೇನಾರ ಮಾಡಿ ನೋಡೋಣ. ಇದು ಕೂಡ ನಂದು ಓನ್ ಕಂಟೆಂಟೇ ತಾನೆ. ಅಲ್ಲಿ ಹೇಳ್ಬೇಕಾದ್ರೆ ಅದು ನಂದು ಓನ್ ಕಂಟೆಂಟೇ ತಾನೆ. ಗಣೇಶನ ಹತ್ರ ಪೆಂಡಲಲ್ಲಿ ಹೋಗಿ ನಾವು ಹೇಳ್ತೀವಲ್ಲ, ಮಾತಾಡ್ತೀವಲ್ಲ, ಹಾಂ, ನಾವೊಂದು ಮಾಹಿತಿ ಕೊಡ್ತಿದ್ದೀವಿ ಅಂದರೆ ಅದು ರೈಟ್ ಇನ್ಫಾರ್ಮೇಷನ್ ಇರಬೇಕು. ನಾವೆಲ್ಲರ ಹತ್ರ ಕೇಳಿ, ಅಲ್ಲಿ ಇನ್ಫಾರ್ಮೇಷನ್ ಕೇಳಿ ಯಾವ ಥರ ಏನು, ಯಾವ ಪೆಂಡಲ್ ಬರ್ತಿದೆ ಏನು, ಅದ್ರ ಬಗ್ಗೆ ತಿಳ್ಕೊಂಡು, ಮತ್ತು ಗಣಪತಿ ಯಾವ ರೀತಿ ಈ ಸರಿ ಅದ್ರ ಮಾಹಿತಿ ಕೊಡಬೇಕೋ ಬೇಡವೋ, ಈ ಥರ ಅಲ್ಲೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತವೆ ಹಿಂದೂ ಮಹಾಗಣಪತಿ ಒಳಗೆ. ನಿಮಗೆ ಗೊತ್ತಿರುತ್ತೇನೋ ಅಂದ್ಕೊತೀನಿ ದುರ್ಗದವರಾಗಿದ್ದರೆ. ಪ್ರತಿ ವರ್ಷ ಗಣಪತಿ ಬರೋ ತನಕ ಯಾವುದೇ ರೀತಿ ಮಾಹಿತಿ ಹೊರಬಿಡಲ್ಲ ಅವರು. ಅದನ್ನೆಲ್ಲ ಹಿಡ್ಕೊಂಡು ನಾವು ಸಸ್ಪೆನ್ಸಾಗಿ ಕಂಟೆಂಟ್ಗಳು ಕೊಡ್ಕೊತ ಹೋಗ್ಬೇಕಾಗುತ್ತೆ ಜನಗಳಿಗೆ ರೀಚ್ ಮಾಡ್ಸೋಕ್ಕೆ, ಕ್ಯೂರಿಯಾಸಿಟಿ ತರೋಕ್ಕೆ. ಈ ಥರ ಕಂಟೆಂಟ್ ನಾವು ಮಾಡಿರೋದು. ಸೊ ಹಂಗಾಗಿ ನಿಮಗೆ ಉತ್ತರ ಕೊಡಬೇಕಂತಲೇ ಬಂದೆ. ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಬೇಜಾರಿಲ್ಲ. ಸೊ ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ಬೇಕಂದ್ರೆ ದಮ್ ಬೇಕು ಬ್ರೋ ಅಂತ ಎಲ್ಲ ಹಾಕಿದ್ರಿ. ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದು ನನ್ನ ಓನ್ ಕಂಟೆಂಟ್ ಮೇಲೆ ಸಿಸ್ಟರ್. ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ನನ್ನ ಕಂಪ್ಲೀಟ್ ಮಾಡಿದ್ದು ನನ್ನ ಓನ್ ಕಂಟೆಂಟ್ ಮೇಲೆ. ಅದಾದಮೇಲೆ ನಾನು ಗಣಪತಿ ವೀಡಿಯೋಸ್ ಮಾಡಿದ್ದು. ಇದೊಂದು ನೆನಪಿರಲಿ. ಇವಾಗ ಮುಂದೆ ಕೂಡ ವೀಡಿಯೋಸ್ ಬರ್ತವೆ, ಓಕೆನಾ? ನನ್ನದೇ ಒಂಥರ ಬೇರೆ ಪ್ಲ್ಯಾನ್ ಇದೆ. ಒಳ್ಳೆ ಕಂಟೆಂಟ್ ಕೊಡಬೇಕು, ಜನಗಳಿಗೆ ರೀಚ್ ಆಗೋಂಥದ್ದು, ಜನಗಳಿಗೆ ಏನು ಗೊತ್ತಿರಲ್ಲ ಆ ಕಂಟೆಂಟ್ ಕೊಡಬೇಕು ಅಂತ ಇದ್ದೀನಿ. ಪಕ್ಕಾ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ, ಪಕ್ಕಾ ಮಾಡ್ತೀನಿ. ಇದೊಂದು ವೀಡಿಯೋ ಮಾಡಲೇಬೇಕು ಅನಿಸ್ತು, ಸೊ ಮಾಡಿದ್ದೀನಿ. ಉತ್ತರ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಫಸ್ಟಿಂದನೂ, ನಾನೇನು ಫಸ್ಟ್ನೇ ಒಂದು ಸಬ್ಸ್ಕ್ರೈಬರ್ಸಿಂದ ಇಲ್ಲಿ ತನಕ ನನ್ನ ವೀಡಿಯೋಸ್ ನೋಡ್ಕೊತ ತುಂಬ ಜನ ಬರ್ತಿದ್ದಾರೆ. ಅವರಿಗೆಲ್ಲ ಗೊತ್ತಿರುತ್ತೆ ನಾನು ಯಾವ ಕಂಟೆಂಟ್ ಮಾಡಿದೆ, ಏನು ಮಾಡಿದೆ, ಎತ್ತ ಮಾಡಿದೆ ಅಂತಂದು. ಸೊ ಥಿಂಕ್ ಮಾಡಿ ನೋಡಿ, ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದ್ದಕ್ಕೇನು ಬೇಜಾರಿಲ್ಲ. ಸೊ ನನ್ನ ಉತ್ತರ ಕೊಡಬೇಕಾಗಿತ್ತು. ಈ ಥರ ತುಂಬ ಜನಕ್ಕೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಈ ಥರ ಬಂದು ಮಾಡಿದ್ದಾನೆ ಅಂತಂದು. ಸೊ ಅವರಿಗೆಲ್ಲ ಉತ್ತರ ಸಿಕ್ಕಂಗಾಗಿರುತ್ತೆ. ಈ ವಿಡಿಯೋ ಮುಗಿಸ್ತಿದ್ದೀನಿ. ಏನಾರು ಇದ್ದರೆ ಕಮೆಂಟ್ ಮಾಡಿ ನೋಡೋಣ.